ನಮಸ್ಕಾರ, ನಾನು ಆನಂದ್ ಕೇಸರಗೊಪ್ಪ ಅಂತೇಳಿ, ಮುಖ್ಯ ಅಧಿಕಾರಿ, ಪುರಸಭೆ ತೇರದಾಳ. ಸದ್ಯದಲ್ಲಿ ನಾವು eaasti ಉತಾರನ್ನು ಕೊಡುವ ಒಂದು ಪ್ರಕ್ರಿಯೆಯನ್ನು ಚಾಲನೆಯಲ್ಲಿ ಇಟ್ಟಿದ್ದೇವೆ. ಈ ಒಂದು ಸರ್ಕಾರದ ನಿಯಮದ ಪ್ರಕಾರ ಪ್ರತಿಯೊಂದು ಆಸ್ತಿಗೂ ಕೂಡ ನಾವು ಈಗ eaasti ವಿತರಣೆ ಮಾಡ್ತಾಯಿದ್ದೀವಿ. ಹಾಗಾಗಿ ಜಿ ಐ ಎಸ್ ಬೇಸ್ ಮೇಲೆ ತಯಾರಿಸಿರ್ತಕ್ಕಂಥ ಆಸ್ತಿ ಮಾಲೀಕರ ಒಂದು ಪಟ್ಟಿಗೆ ಅನುಗುಣವಾಗಿ ಆಸ್ತಿ ಯಾರ ಹೆಸರಿಗೆ ವರ್ಗಾವಣೆ ಆಗಿದೆಯೋ ಆ ಹೆಸರಿನ ಎಲ್ಲ ಅಧಿಕೃತ ದಾಖಲೆಗಳನ್ನು ಪಡೆದು ಆಸ್ತಿಯನ್ನು ಪ್ರಸ್ತುತ ಹಂತದಲ್ಲಿನ ಮಾಲೀಕರಿಗೆ ಈ ಆಸ್ತಿಯನ್ನು ದಾಖಲಿಸಿ ಅವರ ಹೆಸರಿಗೆ ಕೊಡಲಿಕ್ಕೆ ಕೊಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಒಂದು ಈ ಪ್ರಕ್ರಿಯೆಯಲ್ಲಿ ತೆರಿಗೆ ಬಾಕಿ ಇರತಕ್ಕಂಥ ಎಲ್ಲ ಆಸ್ತಿ ಮಾಲೀಕರಿಗೂ ಕೂಡ ಏನು ಒಂದು ತೆರಿಗೆ ಭರಿಸಲಿಕ್ಕೆ ಒಂದು ಅವಕಾಶ, ಈ ತೆರಿಗೆ ಬಾಕಿ ತೆರಿಗೆಯನ್ನು ಎಲ್ಲ ಭರಣ ಮಾಡಿ ತಮ್ಮ ಆಸ್ತಿಯ ಈ ಉತಾರೆಯನ್ನು ಪಡೆದುಕೊಳ್ಬೇಕು ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಾನು ಮನವಿಯನ್ನು ಮಾಡಿಕೊಳ್ತೇನೆ. ಅಲ್ಲದೆ ಕೆಲವು ಕಟ್ಟಡ ಮಾಲೀಕರು ಈ ಹಿಂದೆ ಕಟ್ಟಡ ಪರವಾನಗಿಯನ್ನು ಪಡೆಯಲಾರದೆ ಕಟ್ಟಡವನ್ನು ಕಟ್ಟಿದ್ದು ಗಮನಕ್ಕೆ ಇದೆ. ಅವರಿಗೆ ನಾವು ಈಗಾಗಲೇ ನೋಟಿಸನ್ನು ಕೊಟ್ಟಿದ್ದೀವಿ. ಆದರೆ ಆ ಸದರಿಯವರು ತಮ್ಮ ಕಟ್ಟಡವನ್ನು ರೆಗ್ಯುಲರೈಸೇಷನ್ ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ಅವರು ಅದನ್ನು ಅಧಿಕೃತಗೊಳಿಸ್ಕೋಬೇಕಾಗ್ತದೆ. ಕಟ್ಟಡ ಪರವಾನಗಿಯನ್ನು ಪಡ್ಕೊಂಡು ಅದನ್ನು ಕಟ್ಟಡ ಪರವಾನಗಿ ಪಡ್ಕೊಂಡು ಅಧಿಕೃತಗೊಳಿಸಿ ಅವರು ಈ ಆಸ್ತಿಯನ್ನು ಪಡ್ಕೊಂಡಿದ್ದೇ ಆದರೆ ಅವರ ಒಂದು ಆಸ್ತಿ ಅಧಿಕೃತ ಆಸ್ತಿಯಾಗಿ eaasti uthare ಅವರಿಗೆ ಜನ್ರೇಟ್ ಆಗಿ ಬರ್ತದೆ. ಆ ರೀ ಆ ಒಂದು ಪ್ರಕ್ರಿಯೆಯನ್ನು ಅವರು ಮಾಡಿಕೊಳ್ಬೇಕಂತ ಸ್ಥಳ ಪರಿಶೀಲನೆ ಮಾಡಿ ಅವ್ರದ್ದು ಏನಿದೆಯೋ ಅದನ್ನೇ ನಾವು ಹಾಕಿ ತೆರಿಗೆಯನ್ನು ರಿವೈಸ್ ಮಾಡಿಕೊಡ್ತೀವಿ ಮತ್ತು ವ್ಯತ್ಯಾಸ ತೆರಿಗೆಯನ್ನು ಮಾಡಿಕೊಡ್ತೀವಿ. ಈ ಹಿಂದಿನ ವರ್ಷದಲ್ಲಿ ಅದೇ ಥರ ಅದೇ ಥರ ಅಲ್ಲಿ ಸ್ಲ್ಯಾಬ್ ಇದ್ದು ಅವರು ಶೀಟು ಅಥವಾ ಏನು ಕಟ್ಟಿಗೆ ಮೇ ಮೇಲು ಹೊದಿಕೆಯ ಒಂದು ತೆರಿಗೆಯನ್ನು ಭರಿಸಿದ್ದಾದರೆ ಅದನ್ನು ಏನು ಪ ಪರಿಶೀಲನೆ ಮಾಡಿ ತೆರಿಗೆ ವ್ಯತ್ಯಾಸದ ಮೊತ್ತವನ್ನು ಅವರಿಗೆ ಹಾಕಿ ಕೊಡಲಾಗ್ತದೆ. ಅವರು ವ್ಯತ್ಯಾಸ ಮೊತ್ತವನ್ನು ಭರಣ ಮಾಡಬೇಕಾಗ್ತದೆ.
ಈ ಈ ಒಂದು ಆನ್ಲೈನ್ ಉತಾರೆಗೆ ಡಾಕ್ಯುಮೆಂಟ್ ಏನೇನು ನೀವು ಕೇಳ್ತಾ ಇದ್ರಿ?
online uthare ಪಡೆದುಕೊಳ್ಬೇಕಾದ್ರೆ ಡಾಕ್ಯುಮೆಂಟ್ ಏನಿಲ್ಲ, ಅವ್ರ ಆಸ್ತಿ ಅವರಿಗೆ ಮೂಲವಾಗಿ ಹೇಗೆ ಬಂತು ಅನ್ನೋದ್ರ ಬಗ್ಗೆ ಅದರದ್ದು ಮೂಲ ನೋಂದಾಯಿತ ಖರೀದಿ ಪತ್ರ ಇರ್ಬೋದು, ಹಕ್ಕು ಬಿಟ್ಟ ಪತ್ರ ಇರ್ಬೋದು, ಅಥವಾ ಏನು ವಿವಾಹ ಫ್ಯಾಮಿಲಿ ವಿವಾಹ ಪತ್ರ ಇರ್ಬೋದು, ಅಥವಾ ವಾರಸಾ ಪತ್ರ ಇರ್ಬೋದು. ಈ ಥರದ ಒಂದು ಆಸ್ತಿಯ ಒಂದು ಮೂಲ ವರ್ಗಾವಣೆಯ ಪತ್ರ, ಅದರ ಜೊತೆಗೆ ಕೆಲವು ಅವರ ಮೂಲ ದಾಖಲೆಗಳಂದರೆ ಆಧಾರ್ ಕಾರ್ಡು, ಅವರ ಮನೆಯ ಆಸ್ತಿ ಭಾವಚಿತ್ರ, ಪಾನ್ ಪಾನ್ ಕಾರ್ಡು, ಆಮೇಲೆ ಅದರದ್ದು ಚಕ್ಬಂದಿ, ಆಸ್ತಿಯ ಚಕ್ಬಂದಿ ಒಂದು ದಾಖಲೆ, ಈ ಥರ ದಾಖಲೆಗಳನ್ನು, ಆಮೇಲೆ ಈ ಏನೋ ಇ ಸಿ ಎನ್ಕಂಬ್ರೆನ್ಸು, ಇಂಥವು ಕೆಲವು ದಾಖಲೆಗಳನ್ನು ಹಾಜರುಪಡಿಸಿ ಅವರು ಈ ಆಸ್ತಿ ಉತಾರೆಯನ್ನು ಪಡೆದುಕೊಳ್ಬೋದು.
ತೇರದಾಳದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ನೀವು ಆದಷ್ಟು ಬೇಗನೆ ನೀವು ಈ ಆಸ್ತಿ ಉತಾರೆನ ತೆಗೆದುಕೊಡಂತ ಹೇಳ್ತೀರಿ, ಹೌದಾ?
ಎಸ್.
ನಿಮ್ಮ ದಾಖಲೆಗಳನ್ನು ಪ್ರಸ್ತುತಪಡಿಸಿ ನೀವು ದಾಖಲೆಗಳನ್ನು ಹಚ್ಚಿದೆ ಆದರೆ ನೀವು ಆನ್ಲೈನ್ ಉತ್ತರ ಕೊಡಕ್ಕೆ ರೆಡಿ ಇದ್ದೀರಿ.
ಎಸ್, ಕೊಡ್ತೀವಿ.